ಅಂಬಾಲಿಪುರ ಎನ್ನುವ ಗ್ರಾಮದಲ್ಲಿ ಒಬ್ಬ ರೈತನಿದ್ದನು ಮತ್ತು ಅವನು ತನ್ನ ಪ್ರೀತಿಯ ಹೆಂಡತಿಯೊಂದಿಗೆ ಸಂತೋಷದಿಂದ ಅಲ್ಲಿ ವಾಸವಾಗಿದ್ದನು. ಒಂದು ದಿನ ಅವನು ತನ್ನ ಹೊಲದ ಕಡೆ ಹೋಗುತ್ತಿದ್ದಾಗ ಅಲ್ಲಿ ಇರುವ ಒಂದು ತಗ್ಗು ಪ್ರದೇಶದಲ್ಲಿ ನಾಯಿ ಒದರುತ್ತಿರುವ ಶಬ್ದ ಕೇಳಿಸಿತು. ಇದೇನು ಶಬ್ದ, ಯಾವುದೋ ನಾಯಿ ಮರಿ ಇರಬೇಕು ಮತ್ತು ಅದನ್ನು ರಕ್ಷಿಸಬೇಕೆಂದು ಯೋಚಿಸಿದನು. ತಗ್ಗಿನಲ್ಲಿ ನೋಡಿದಾಗ ಅವನಿಗೆ ನಾಯಿ ಮರಿ ಕಾಣಿಸಿತು ಮತ್ತು ಅದರ ಬಣ್ಣ ನೀಲಿಯಾಗಿರುವುದನ್ನು ನೋಡಿ, ಇದು ನೀಲಿ ಬಣ್ಣ ಏಕಾಯಿತು, ನಾನು ಇಂತಹ ನಾಯಿ ಮರಿಯನ್ನು ಯಾವಾಗಲೂ ಎಲ್ಲೂ ನೋಡಿಲ್ಲ ಎಂದು ಯೋಚಿಸಿದನು ಮತ್ತು ಇದನ್ನು ಮನೆಗೆ ತೆಗೆದುಕೊಂಡು ಹೋಗಬೇಕು, ಇದರಿಂದ ತನ್ನ ಹೆಂಡತಿಗೆ ಸಂತೋಷವಾಗುತ್ತದೆ ಎಂದು ಯೋಚಿಸಿ ಅದನ್ನು ತನ್ನೊಂದಿಗೆ ತೆಗೆದುಕೊಂಡು ಮನೆಯ ಕಡೆಗೆ ಹೋಗುತ್ತಾನೆ. ಹೇ ಹೀರಾಬಾಯಿ, ಬೇಗ ಹೊರಗೆ ಬಾ, ನೋಡು ನಿನಗಾಗಿ ಏನು ತಂದಿದ್ದೇನೆ. ಆಗ ಅವನ ಹೆಂಡತಿ ಹೊರಗೆ ಬರುತ್ತಾಳೆ ಮತ್ತು ಹಾಯ್ ದೇವರೇ, ಇದು ನೀಲಿ ಬಣ್ಣದ್ದು ಎಷ್ಟು ಸುಂದರವಾಗಿದೆ, ಎಲ್ಲಿಂದ ತಂದಿರಿ? ಇದನ್ನು ನನ್ನ ಬಳಿ ಇಟ್ಟುಕೊಳ್ಳಬಹುದೇ? ನನಗೆ ಚಿಕ್ಕಂದಿನಿಂದಲೂ ನಾಯಿ ಮರಿ ಎಂದರೆ ತುಂಬಾ ಇಷ್ಟ. ಹೌದು ಹೌದು, ಯಾಕೆ ಇಲ್ಲ, ನಿಮಗಾಗಿಯೇ ತಂದಿದ್ದೇನೆ. ಆದರೆ ನಿನಗೆ ಎಲ್ಲಿಂದ ಸಿಕ್ಕಿತು? ನಾನು ಹೊಲದ ಕಡೆಗೆ ಹೋಗುತ್ತಿತ್ತು, ಇದ್ದಕ್ಕಿದ್ದಂತೆ ಅದರ ಕೂಗು ಹಳ್ಳದಿಂದ ಬಂದಿತು. ನಾನು ಹುಡುಕಾಡಿ ಅದರಲ್ಲಿ ಬಿದ್ದಿರುವುದು ಕಂಡುಬಂತು. ಹಸಿದಿರಬೇಕು, ಹಾಗಾಗಿ ಏನಾದರೂ ತಿನ್ನಲು ಕೊಡು. ಅವನು ಅಲ್ಲಿಂದ ಹೊರಡುತ್ತಾನೆ. ಆಗ ಹೀರಾಬಾಯಿ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಆ ದಿನ ಆ ನಾಯಿ ಮರಿಯನ್ನು ಆಡಿಸುತ್ತಾ ದಿನ ಕಳೆಯುತ್ತಾಳೆ. ಹೀರಾಬಾಯಿಗೆ ಅಂದು ತುಂಬಾ ಖುಷಿಯಾಗಿತ್ತು. ಆ ನಾಯಿಯ ಸಂಪೂರ್ಣ ಹಳ್ಳಿಯ ಆಕರ್ಷಣೆಯ ಕೇಂದ್ರಬಿಂದುವಾಗಿದ್ದ. ಅದು ಹಳ್ಳಿಯಲ್ಲಿ ಸುತ್ತಾಡಲು ಹೋಗುತ್ತಿದ್ದನು. ಊರವರೆಲ್ಲರ ಕಣ್ಣು ಆಶ್ಚರ್ಯದಿಂದ ಅದರ ಮೇಲೆ ನೆಟ್ಟಿತ್ತು, ಯಾಕೆಂದರೆ ಯಾರೂ ತಮ್ಮ ಜೀವನದಲ್ಲಿ ಹಿಂದೆಂದೂ ನೀಲಿ ನಾಯಿಯನ್ನು ನೋಡಿರಲಿಲ್ಲ. ಅಯ್ಯೋ ಏ ನೋಡಿ, ಈ ನಾಯಿ ಮರಿ ಅದೇ ರೈತನದು ಹೌದಾ? ಮೊದಲು ಯಾವಾಗಲಾದರೂ ಇಂಥ ನೀಲಿ ಬಣ್ಣದ ನಾಯಿ ನೋಡಿದ್ದೀಯಾ? ಇಲ್ಲ, ನಾನು ಮೊದಲ ಬಾರಿಗೆ ಇಂತಹದನ್ನು ನೋಡಿದ್ದೇನೆ. ಆದರೆ ಈ ರೈತನಿಂದ ಇದನ್ನು ಖರೀದಿಸುವುದು ಹೇಗೆ ಸಾಧ್ಯ? ಇದು ವಿಶಿಷ್ಟವಾಗಿದೆ. ಹೌದು, ಇದು ಈ ರೈತನಿಂದ ಸಾಧ್ಯವಿಲ್ಲ. ಓ ಸಹೋದರ, ಅವನು ಖರೀದಿಸಿಲ್ಲ, ಅದು ಅವನ ಹೊಲದ ಹೊಂಡದಲ್ಲಿ ಬಿದ್ದಿತ್ತು ಎಂದು ತಂದಿದ್ದಾನೆ. ಅದು ಜಾದುಗಾರ ನಾಯಿ ಇರಬೇಕು ಎಂದು ನಾನು ಭಾವಿಸುತ್ತೇನೆ. ಇದು ಮಾಂತ್ರಿಕ ನಾಯಿ. ನೀವು ಏನು ಯೋಚಿಸುತ್ತೀರಿ? ಅದರ ಬೆಲೆ ಏನು ಗೊತ್ತಾ ಸಹೋದರ? ಇದು ಹೊಸ ವಿಷಯ ಒಂದು, ಇದು ಬಹಳ ಬೆಲೆ ಬಾಳುತ್ತದೆ. ಅದಕ್ಕಾಗಿ ನಾವು ಇಂದು ರಾತ್ರಿ ಇದನ್ನು ಕದ್ದು ಮಾರೋಣ, ಬಹಳ ಹಣವನ್ನು ಪಡೆಯುತ್ತೇವೆ. ಸಹೋದರ, ಪ್ರತಿಯೊಂದು ವಿಶಿಷ್ಟ ವಸ್ತುವಿನ ಮೇಲೆ ನಮಗೆ ಮಾತ್ರ ಹಕ್ಕಿದೆ. ತಡರಾತ್ರಿ ಆ ಸಹೋದರರಿಬ್ಬರು ರೈತನ ಮನೆಗೆ ಬಂದು ನಾಯಿ ಮರಿಗೆ ತಿನ್ನಲು ಬಿಸ್ಕತ್ತು ಹಾಕಿ ಅದನ್ನು ಚೀಲದಲ್ಲಿ ಹಾಕಿಕೊಂಡು ಅಲ್ಲಿಂದ ಪರಾರಿಯಾಗಿ ಓಡುತ್ತಾ ತಮ್ಮ ಮನೆಗೆ ಬರುತ್ತಾರೆ. ನಂತರದ ನಾವು ನಾಳೆ ಸಂತೆಯಲ್ಲಿ ಇದನ್ನು ಮಾರೋಣ ಎಂದು ಯೋಜಿಸುತ್ತಾರೆ. ಆಗಲಿ ಸಹೋದರ, ನಮ್ಮ ಒಂದು ಕೆಲಸ ಪೂರ್ಣಗೊಂಡಿದೆ. ಹೋಗಿ ಅದನ್ನು ಯಾರಿಗಾದರೂ ಮಾರಾಟ ಮಾಡೋಣ. ಮಾರನೇ ದಿನ ಆ ಇಬ್ಬರೂ ಸಹೋದರರು ನೀಲಿನಾಯಿ ಮರಿಯನ್ನು ತೆಗೆಸಿಕೊಂಡು ಮಾರುಕಟ್ಟೆಗೆ ಹೋಗುತ್ತಾರೆ.
ಹಾಗೆ ಸಾಗುವಾಗ ಕಾಡಿನ ಮಧ್ಯದಲ್ಲಿ ಒಬ್ಬ ವ್ಯಾಪಾರಿಯನ್ನು ಭೇಟಿಯಾಗುತ್ತಾರೆ. ಆಗ ವ್ಯಾಪಾರಿ, ನಿಲ್ಲಿ ನಿಲ್ಲಿ, ಈ ಚೀಲದಲ್ಲಿ ಏನಿದೆ ಎನ್ನುತ್ತಾನೆ. ಆಗ ಕಳ್ಳ ಹೇಳುತ್ತಾನೆ, ಸಹೋದರ, ಇದರಲ್ಲಿ ಮಾಂತ್ರಿಕ ನಾಯಿ ಮರಿ ಇದೆ. ಓದು ಇಡೀ ಪ್ರಪಂಚದಲ್ಲೇ ಒಂದೇ ಇರುವುದು. ಇದೆಂತ ವಿಚಿತ್ರ, ನನಗೆ ಅದನ್ನು ತೋರಿಸಿರಿ. ನಿಮಗೆ ಬೇಕೆಂದರೆ ಹೇಳಿ, ಇದಕ್ಕೆ 1000 ವರಹಗಳು ಬೆಲೆ ಇದೆ. ಅದಕ್ಕೆ ವ್ಯಾಪಾರಿ, ಸರಿ ಕೊಡುತ್ತೇನೆ, ತಗೊಳ್ಳಿ, ಈಗ ಇದು ನನ್ನದು. ಈ ಕಡೆಗೆ ಆ ರೈತ ಮತ್ತು ಹೀರಾಬಾಯಿ ನಾಯಿ ಮರಿ ಕಾಣದೆ ಬಹಳ ಚಿಂತೆಗೆ ಒಳಗಾಗುತ್ತಾರೆ. ನನ್ನ ನಾಯಿಮರಿಯನ್ನು ಮನೆಗೆ ತರದಿದ್ದರೆ ನಾನು ಊಟ ಕೂಡ ಮಾಡುವುದಿಲ್ಲ, ಅದನ್ನು ಹುಡುಕಿ ತನ್ನಿ ಎಂದು ಹೀರಾಬಾಯಿ ಅಳಲಾರಂಭಿಸಿದಳು. ರೈತ, ಆಯಿತು ಆಯಿತು, ಅಳಬೇಡ, ನಾನು ಹುಡುಕುತ್ತೇನೆ ಎಂದು ಹೇಳಿ ಊರಲ್ಲಿರುವ ಎಲ್ಲರನ್ನೂ ವಿಚಾರಿಸುವಾಗ ಕಳ್ಳ ಸಹೋದರರು ನೀಲಿ ಮರಿಯನ್ನು ಚೀಲದಲ್ಲಿ ತೆಗೆದುಕೊಂಡು ಹೋದ ಸುದ್ದಿ ತಿಳಿದು ರೈತ ಅವರ ಮನೆಗೆ ಹೋಗಿ, ಹೊರಗೆ ಬನ್ನಿ, ನನಗೆ ತಿಳಿದಿದೆ ನೀವೇ ನನ್ನ ನಾಯಿ ಮರಿ ಕದ್ದಿದ್ದು. ಆಗ ಆ ಕಳ್ಳ ಸಹೋದರರು ಅಂಜುತ್ತಾರೆ, ಇವನಿಗೆ ಗೊತ್ತಾಗಿದೆ, ಏನು ಮಾಡುವುದು ಎಂದು ಯೋಚಿಸುತ್ತಾ ಬಂದು, ನಮ್ಮದು ತಪ್ಪಾಯಿತು, ನಾವು ನೀಲಿ ನಾಯಿ ಮರಿಯನ್ನು 1000 ವರಹಗಳಿಗೆ ಮಾರಿದ್ದೇವೆ ಮತ್ತು ಆ ವ್ಯಾಪಾರಿ ಎಲ್ಲಿಯವರು ನಮಗೆ ಗೊತ್ತಿಲ್ಲ, ಅದಕ್ಕಾಗಿ ಈ ವರಹಗಳನ್ನು ತೆಗೆದುಕೊಂಡು ನಮ್ಮನ್ನು ಕ್ಷಮಿಸಿಬಿಡಿ ಎನ್ನುತ್ತಾರೆ. ಆದರೆ ರೈತ ಕೋಪದಿಂದ, ಅದೆಲ್ಲ ಆಗುವುದಿಲ್ಲ, ನಿಮಗೆ ನಾಳೆಯತನ ಟೈಮ್ ಕೊಡುತ್ತೇನೆ, ಹುಡುಕಿ ತನ್ನಿ, ಇಲ್ಲವೆಂದರೆ ಪಂಚಾಯತಿ ಕರೆಯುತ್ತೇನೆ ಎಂದು ಹೇಳಿದಾಗ ಕಳ್ಳ ಸಹೋದರರು ಆಗಲಿ ಎನ್ನುತ್ತಾರೆ. ಹೀಗೆ ಅವರಿಬ್ಬರೂ ಆ ವ್ಯಾಪಾರಿ ಮತ್ತು ನಾಯಿಯನ್ನು ಹುಡುಕುವಾಗ ಮುಂದೆ ಒಂದು ನಾಯಿ ಕುನ್ನಿ ಕಾಣುತ್ತದೆ. ಆಗ ಒಬ್ಬ ಕಳ್ಳ, ನೋಡು ಸಹೋದರ, ಅಲ್ಲಿ ನಾಯಿ ಕುನ್ನಿ ಅಂದಾಗ ಇನ್ನೊಬ್ಬ ಸಹೋದರ, ನಿನಗೆ ಕಣ್ಣು ಕಾಣುತ್ತಿಲ್ಲವೇ, ಅದು ನೀಲಿ ಬಣ್ಣದ್ದು ಇಲ್ಲ ಎಂದಾಗ, ಹೌದು, ಆದರೆ ಬಣ್ಣ ಬಳಿದರೆ ಅದೇ ತರಹ ಆಗುತ್ತಲ್ಲವೇ ಎಂದಾಗ ಇಬ್ಬರೂ ಒಪ್ಪಿ ಅದನ್ನು ಮನೆಗೆ ತಂದು ಅದಕ್ಕೆ ನೀಲಿ ಬಣ್ಣ ಬಳಿದಾಗ ಅದು ಅದೇ ತರಹ ಕಾಣಲು ಪ್ರಾರಂಭಿಸುತ್ತದೆ. ಆಗ ಅವರು ಅದನ್ನು ರೈತನ ಮನೆಗೆ ತಂದು ಕೊಡುತ್ತಾರೆ. ಆಗ ರೈತ ನೀಲಿಕುನ್ನಿ ತೆಗೆದುಕೊಂಡು ಹೆಂಡತಿಗೆ ಕೊಡುತ್ತಾನೆ ಮತ್ತು ಕಳ್ಳ ಸಹೋದರರಿಗೆ ಹೇಳುತ್ತಾನೆ, ಇದು ಒಳ್ಳೆಯದು ಅಲ್ಲ, ಆದರೂ ನಿಮ್ಮನ್ನು ಕ್ಷಮಿಸುತ್ತೇವೆ, ಹೋಗಿ ಎನ್ನುತ್ತಾನೆ. ರೈತನ ಹೆಂಡತಿ ಹೀರಾಬಾಯಿ ಖುಷಿಯಿಂದ ಅದಕ್ಕೆ ಸ್ನಾನ ಮಾಡಿಸಲು ಹೋದಾಗ ಅದರ ಬಣ್ಣವೆಲ್ಲ ಹೋಗುತ್ತದೆ ಮತ್ತು ಆ ನಾಯಿ ಮರಿ ಅವಳ ಕೈ ಕಚ್ಚಿ ಓಡಿ ಹೋಗುತ್ತದೆ. ಇದರಿಂದ ಕೋಪಗೊಂಡ ರೈತ ಆ ಕಳ್ಳ ಸಹೋದರರ ಮನೆಗೆ ಬಂದು ಸಿಟ್ಟಿನಿಂದ, ಹೊರಗೆ ಬನ್ನಿ, ನಿಮ್ಮನ್ನು ಕಂಬಿ ಎನಿಸುವಂತೆ ಮಾಡುತ್ತೇನೆ, ಬಿಡುವುದಿಲ್ಲ ಎನ್ನುತ್ತಾನೆ. ಆಗ ಸಹೋದರರು ಹೆದರಿಕೊಂಡು ಹೊರಗೆ ಬಂದು, ನಾವು ಎಷ್ಟು ಹುಡುಕಿದರೂ ಆ ವ್ಯಾಪಾರಿ ಸಿಗುತ್ತಿಲ್ಲ, ಈ 1000 ವರಹಗಳನ್ನು ತೆಗೆದುಕೊಳ್ಳಿ, ಇಲ್ಲವೆಂದರೆ ನಾವು ಜೈಲಿಗೆ ಹೋಗಲು ಸಿದ್ಧ ಎಂದಾಗ ರೈತ ವರಹಗಳನ್ನು ತೆಗೆದುಕೊಂಡು ಬಂದು ತನ್ನ ಹೆಂಡತಿಗೆ ಕೊಟ್ಟು ವಿಚಾರ ತಿಳಿಸಿದಾಗ ಹೀರಾಬಾಯಿಗೆ ಬಹಳ ಬೇಜಾರಾಗುತ್ತದೆ ಮತ್ತು ಆಕೆ ಹೇಳುತ್ತಾಳೆ, ನಾವು ಈ ದುಡ್ಡಿನಿಂದ ಅಡುಗೆ ಮಾಡಿ ಹಸಿದವರಿಗೆ ಊಟ ಹಾಕೋಣ, ಅದರ ಪುಣ್ಯಫಲದಿಂದ ನಮ್ಮ ನೀಲಿ ನಾಯಿ ಬರಬಹುದು ಎಂದು. ಹಸಿದವರಿಗೆ ಊಟ ಹಾಕುವಾಗ ನೀಲಿ ನಾಯಿ ಒದರುವುದು ಕೇಳಿಸುತ್ತದೆ ಮತ್ತು ಅದನ್ನು ನೋಡಿ ಇಬ್ಬರಿಗೂ ಸಂತೋಷವಾಗುತ್ತದೆ. ಆಗ ರೈತ ಹೇಳುತ್ತಾನೆ, ಹಸಿದವರಿಗೆ ಊಟ ಹಾಕುವುದು ಮಹಾಪುಣ್ಯ ಅಂತ ಹಿರಿಯರು ಹೇಳಿದ್ದು ನಿಜ.